Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ಬೀಗರೂಟಕ್ಕೆ ಬಂದಿದ್ದೀವಿ. ಸೊ ಬೀಗರೂಟ ಹೇಗೆಲ್ಲ ನಡೀತು ಅಂತ ಬನ್ನಿ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಇದು ಬಂದು ನನ್ನ ಸಿಸ್ಟರ್ ಮನೆ. ಸೊ ನಿಮಗೆ ನಾನು ಮುಂಚೆಯಿಂದನೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಸೊ ಇದ್ರದ್ದು ನಾನು ವ್ಲಾಗ್ ಮಾಡಿದ್ದೆ, ಹೋಮ್ ಟೂರ್. ಸೊ ಇವಾಗ ಫರ್ನಿಚರ್ ಎಲ್ಲನೂ ಫುಲ್ ಎಲ್ಲ ಮನೆ ಸೆಟ್ ಆಗಿದೆ. ಸೊ ನಿಮಗೇನಾದರೂ ಇದ್ರದ್ದು ಹೋಮ್ ಟೂರ್ ಇನ್ನೊಂದು ಸರಿ ಬೇಕು, ಹೇಗೆಲ್ಲ ಫರ್ನಿಚರ್ ಮಾಡಿಸಿದ್ದಾರೆ ಅಂತ ನೋಡಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ. ಸೊ ಯಾವಾಗಲಾದರೂ ಫ್ರೀ ಇದ್ದಾಗ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ, ಹೇಗೆ ಹೇಗೆಲ್ಲ ಇದೆ ಅಂತ ಅಂದ್ಬಿಟ್ಟು ನಿಮಗೊಂದು ಐಡಿಯಾ ಸಿಗುತ್ತೆ. ಸೊ ನೋಡಿ, ಈ ಥರ ಎಲ್ಲ ವಾಲಿಗೆ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ನಾವು ಮೀಶೋದಲ್ಲಿ ಬುಕ್ ಮಾಡಿದ್ಲು, ಸಕ್ಕತ್ತಾಗಿ ಬಂದಿದೆ. ಆ್ಯಂಡ್ ನಾನು ಬೀಗರೂಟಕ್ಕೆ ಈ ಥರ ರೆಡಿಯಾಗಿದ್ದೀನಿ. ಸೊ ಬೀಗರೂಟನ ನಮ್ಮ ಅಕ್ಕ ಮನೆ ಇದೆಯಲ್ಲ, ಸೊ ಅಲ್ಲೇ ಮಾಡಿದ್ದಿದ್ದು. ನಾನು ಈ ಥರ ಡ್ರೆಸ್ ಹಾಕ್ಕೊಂಡು ಬಂದಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಗ್ರ್ಯಾಂಡಾಗಿ ಬೇಡ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಸೊ ಡ್ರೆಸ್ ಹಾಕ್ಕೊಂಡು ಬಂದಿದ್ದೀನಿ. ಆ್ಯಂಡ್ ವಿಡಿಯೋ ಕ್ಲಿಪ್ಪಿಂಗ್ಸು ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ನಾನು ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವ್ಲಾಗ್ನ ಇನ್ನೊಂದು ದಿನದನ್ನು ನಾನು ಕಂಟಿನ್ಯೂ ಮಾಡಿ ಹಾಕ್ತಾಯಿದ್ದೀನಿ. ಸೊ ಆ್ಯಂಡ್ ಬನ್ನಿ, ನನ್ನ ಸಿಸ್ಟರ್ ಈ ಥರ ಎಲ್ಲ ಅವಳು ವಾರ್ಡ್ರೋಬ್ನ ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿದ್ದಾಳೆ. ಸೊ ನೋಡಿ, ಈ ಥರ ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಜೋಡಿಸಿಟ್ಕೊಂಡಿದ್ದಾಳೆ. ಸೊ ನಂಗೆ ತುಂಬ ಇಷ್ಟ ಅವ್ರದ್ದು ವಾರ್ಡ್ರೋಬ್ ಡ್ರಾಯರ್ಗಳೆಲ್ಲ ತುಂಬ ಚೆನ್ನಾಗಿ ಜೋಡಿಸಿಟ್ಕೊಂಡಿರೋದು. ಆ್ಯಂಡ್ ಇದು ಒಂದು ಮಿರರ್ ಇತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಇಲ್ಲೊಂದು ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಮೇಲ್ಗಡೆ ಒಂದು ಲೈಟ್ ಇದೆಯಲ್ಲ, ಸೊ ಇದು ಹೊಸದು ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ವಾಲ್ಗಂತೂ. ಆ್ಯಂಡ್ ಇಲ್ಲಿ ಇವಾಗ ಸದ್ಯಕ್ಕೆ ಫೋಟೋಶೂಟ್ ನಡೀತಾ ಇದೆ. ಸೊ ಇವಾಗ ನಮ್ಮ ಪಾಪು ಎಲ್ಲ ಪೋಸ್ನ ಕೊಡ್ತಾ ಇದ್ದಾಳೆ, ತುಂಬ ಚೆನ್ನಾಗಿ ಪೋಸ್ ಕೊಡೋದೆಲ್ಲ ಕಲ್ತಿದ್ದಾಳೆ. ಸೊ ನೋಡ್ತಾ ಇರ್ಬೋದು ನೀವೇ, ಅವ್ರ ಮನೆ ಪಕ್ಕದಲ್ಲಿ ಈ ಥರ ಹೀಗೆ ಖಾಲಿ ಜಾಗ ಇದೆ. ಸೊ ಇಲ್ಲಿ ಬೀಗರೂಟ, ಒಂದು ಸೈಡ್ ನಾನ್ ವೆಜ್, ಇನ್ನೊಂದು ಸೈಡ್ ವೆಜ್. ಆ side right side non veg, ಈ ಕಡೆ ಲೆಫ್ಟಲ್ಲಿ ವೆಜ್. ಅವ್ರಿಗೆ ಸಪ್ರೇಟ್ ಸಪ್ರೇಟಾಗಿ ಮಾಡಿಸಿದ್ದು. ಸೊ ಊಟನೂ ಅಷ್ಟೇ ಸೂಪರಾಗಿತ್ತು. ಆ್ಯಂಡ್ ಈ ಸ್ಯಾರಿ, ನಮ್ಮ ಪಾಪು ಡ್ರೆಸ್ನು ಎಲ್ಲನೂ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಸೊ ಈ ಸ್ಯಾರಿ ಡೀಟೇಲ್ಸ್ ಎಲ್ಲ ನಿಮಗೆ ಬೇಕು ಅಂದರೆ, ಆ್ಯಂಡ್ ಅವಳು ಹಾಕಿರೋ ಬ್ಲೌಸ್ ಡಿಸೈನು ಸಹ ನಾನು ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ.
ರೆಡಿ ಆಗಿದೆಯಾ ತೋರಿಸ್ಲಿ ತಾನೆ? ನೀನು ಫ್ರಾಕ್ ತೋರಿಸಲಿತ್ತು.
ಆ್ಯಂಡ್ ಹೊರಗಡೆ ಎಲ್ಲ ತುಂಬ ಪ್ಲ್ಯಾಂಟ್ಸ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಪ್ಲ್ಯಾಂಟ್ಸ್ಗಳಂತೂ. ಆ್ಯಂಡ್ ಇಲ್ಲಿ ಕಮಲ ಹೂ ಬಿಟ್ಟಿತ್ತು, ಸಕ್ಕದಾಗಿ ಕಾಣಿಸ್ತಿತ್ತು ವೈಟ್ ಕಲರ್ದು. ಆ್ಯಂಡ್ ಬನ್ನಿ ಇವಾಗ ಏನೇನು ಊಟ ಮಾಡಿದ್ದಾರೆ ಅಂತ, ಅಡುಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. So veg and non veg ಎರಡೂ ಇದ್ದಿದ್ದು. ಆ್ಯಂಡ್ ನಾನ್ ವೆಜ್ಜಲ್ಲಿ ಮಟನ್ ಹಾಗೆ chicken. So chicken kebab fry. ನಾನು ಮಟನ್ ತಿನ್ನಲ್ಲ, ಹಾಗಾಗಿ ಚಿಕನ್ ಹಾಕಿಸ್ಕೊಂಡು ತಿಂತಾಯಿದ್ದೀನಿ. ಊಟ ಸಖತ್ತಾಗಿತ್ತು. ಸೊ ಇವಳು ಇಲ್ಲಿ ದೇವ್ರ ಮನೆ ಮುಂದೆ ಕೂತ್ಕೊಂಡು ವಕ್ರತುಂಡ ಮಹಾಕಾಯ ಶ್ಲೋಕ ಹೇಳ್ತಾ ಇದ್ದಾಳೆ. ಸೊ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇವಳು ಮಾತಾಡ್ತಾ ಇದ್ಲು ಆ್ಯಂಡ್ ಬೇರೆ ನಾಯ್ಸ್ಗಳು ತುಂಬ ಇತ್ತು. ಹಾಗಾಗಿ ನಾನು ಈ ವಿಡಿಯೋನ ಮ್ಯೂಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಬೀಗರೂಟನ ನಾವು ಮುಗಿಸ್ಕೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ ಸಂಜೆ ಅಷ್ಟರಲ್ಲಿ. ಆ್ಯಂಡ್ ಇದು ಬಂದು ಸೊ ನಮ್ಮ ಮನೆ ಹತ್ರ ಇರೋ ಪ್ಲ್ಯಾಂಟ್ಸ್ ಹೂವು ಬಿಟ್ಟಿರೋದು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಫ್ಲವರ್ ಮಾತ್ರ. ಇದು ಬಂದು ಇನ್ನೊಂದು ದಿನ, ಸೊ ಸಂಡೇ, ನೆಕ್ಸ್ಟ್ ಸಂಡೇ ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ಮಾಡಿದರು. ಸೊ ಬನ್ನಿ, ಇದು ಒಂದು ಡೈಲಿ ವ್ಲಾಗ್ ಥರ ಮಾಡಿದ್ದೀನಿ. ಅದು ಕ್ಲಿಪ್ಪಿಂಗ್ಸ್ ಕಮ್ಮಿ ಇತ್ತು ಅಂದ್ಬಿಟ್ಟು ಇದನ್ನು ಆ ವಿಡಿಯೋಗೆ, ಬೀಗ್ರೂಟದ ವ್ಲಾಗ್ ವಿಡಿಯೋಗೆನೇ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದೊಂದು ಬ್ಲೂ ಕಲರ್ ಫ್ಲವರ್ ಇದೆ, ತುಂಬ ಚೆನ್ನಾಗಿ ಬಿಡುತ್ತೆ. ಡೈಲಿ ಏನಿಲ್ಲ ಅಂದರೂ ಒಂದು 4 to 5 flowers ಇದ್ದೇ ಇರುತ್ತೆ ಈ ಗಿಡದಲ್ಲಿ. ನನಗೆ ಈ ಥರ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸೋದು ಅಂದರೆ ತುಂಬ ಇಷ್ಟ, ಬಟ್ ಅದನ್ನು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ನನಗೆ ಮೇಂಟೈನ್ ಮಾಡೋದಕ್ಕೂ ಟೈಮ್ ಆಗಲ್ಲ. ಹಾಗಾಗಿ ಸೊ ನಾನು ಸ್ವಲ್ಪ ಕಮ್ಮಿ ಪ್ಲ್ಯಾಂಟ್ಸ್ಗಳನ್ನ ಇಟ್ಟಿದ್ದೀನಿ. ಆ್ಯಂಡ್ ಬನ್ನಿ ಇವಾಗ ನಾನು ಸ್ವಲ್ಪ ಏನೋ ಚಿಕನ್ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ. ಸೊ ಚಿಕನ್ ಪೆಪ್ಪರ್ ಫ್ರೈ ಮಾಡ್ತಾಯಿದ್ದೀನಿ ಆ್ಯಂಡ್ ಅದ್ರ ಜೊತೆಗೆ ರೈಸ್ ಮಾಡ್ತಾಯಿದ್ದೀನಿ. ಸೊ ಲೈಕ್ ಏನಂತಾರೆ, ಕುಷ್ಕ ಕುಷ್ಕ ಬರುತ್ತಲ್ಲ, ವೆಜ್ ಕುಷ್ಕ ಥರ. ಸೊ ವಿತೌಟ್ ಚಿಕನ್ ಪೀಸ್ ಹಾಕ್ತಲೇ ಮಾಡ್ತಾರಲ್ಲ, ಸೊ ಆ ಥರದ್ದು ಮಾಡ್ತಾಯಿದ್ದೀನಿ. ಸೊ ಇವಾಗ ಅಕ್ಕಿ ಎಲ್ಲ ಹಾಕಿ ಕುಕ್ಕರ್ ವಿಷಿಲ್ ಕೂಗ್ಸಿದ್ರೆ ರೈಸ್ ರೆಡಿ ಆಗುತ್ತೆ. ಸೊ ಈ ಕಡೆ ಪೆಪ್ಪರ್ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಸೊ ಪೆಪ್ಪರ್ ಚಿಕನ್ ಫ್ರೈದು ರೆಸಿಪಿನ ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ, ಸಕ್ಕತ್ತಾಗಿ ಬಂದಿತ್ತು. ಸೊ ನೀವು ಎಲ್ಲರೂ ಟ್ರೈ ಮಾಡಿ, ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ ಅದನ್ನು. ಆ್ಯಂಡ್ ಅದ್ರ ಜೊತೆಗೆ ಕಬಾಬು ಮಾಡ್ತಾಯಿದ್ದೀವಿ ಸ್ವಲ್ಪ. ಈ ರೆಸಿಪಿ ಎಲ್ಲ ನಾನು ಶೂಟ್ ಮಾಡ್ಕೊಂಡಿಲ್ಲ, ಚಿಕನ್ ಫ್ರೈ ರೆಸಿಪಿನ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಪ್ರೇಟಾಗಿ ಅದನ್ನು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಇದೇನೇ ಚಿಕನ್ ಪೆಪ್ಪರ್ ಫ್ರೈ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು.
ಈ ವೆದರ್ಗೆ ಮಾತ್ರ ಸಖತ್ತಾಗಿರುತ್ತೆ ತಿಂದರೆ ಮಾತ್ರ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ನಮಗೆ ಸಂಡೇ ಟೈಮ್ ಅಂದರೆ ನಾನ್ ವೆಜ್ ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಿ. ಒಂದಿನನೂ ಸಂಡೇ ಟೈಮ್ ನಾನ್ ವೆಜ್ ಇಲ್ಲ ಅಂತಲೇ ಇರಲ್ಲ, ಮಿಸ್ ಮಾಡಲ್ಲ. ಸೊ ಡೈಲಿ ಏನಾದರೂ ಒಂದೊಂದು ಬಿರಿಯಾನಿ, ಸಾಂಬಾರು, ಕಬಾಬ್ ಈ ಥರ ಏನಾದರೂ ಒಂದು ಮಾಡೇ ಮಾಡ್ತಾರೆ. ಸೊ ಅವತ್ತು ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಫ್ರೈ, ಹಾಗೆ ಇದು ಒಂದು ರೈಸ್, ಕುಷ್ಕ ಥರ ರೈಸು ಆ್ಯಂಡ್ ಕಬಾಬ್ ಮೂರೂ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಸೊ ವೆಜ್ ತಿನ್ನೋರು ಯಾರಾದರೂ ನೋಡ್ತಾ ಇದ್ದರೆ ಸ್ಕಿಪ್ ಮಾಡ್ಬೋದು. ನಾನೇನು ಫೋರ್ಸ್ ಮಾಡಲ್ಲ ನಿಮಗೆ ವಿಡಿಯೋ ನೋಡಿ ಅಂತ ಅಂದ್ಬಿಟ್ಟು. ಸೊ ನನಗೆ ಗೊತ್ತಾಗುತ್ತೆ ನಾನ್ ವೆಜ್ ನಿಮಗೆ ಹೇಗೆ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ನೀವು ಸ್ಕಿಪ್ ಮಾಡಿ. ಸೊ ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ಕಬಾಬ್ ಪೀಸಸ್ಗಳನ್ನ ಹಾಕೋಕ್ಕೆ ಅಂದ್ಬಿಟ್ಟು. ಸೊ ಎಣ್ಣೆ ಯಾಕೆ ಈ ಕಲರ್ ಇದೆ ಅಂತ ಅಂದ್ಕೊಂಬಿಡಿ, ಇದರಲ್ಲಿ ಆಲ್ರೆಡಿ ಒಂದು ಸರಿ ಕಬಾಬ್ನ ಮಾಡಿರೋ ಎಣ್ಣೆ ಇದು. ಸೊ ಅದನ್ನು ನಾವು ಯೂಸ್ ಮಾಡ್ಕೋತೀವಿ, ಹಾಗಾಗಿ ಸ್ವಲ್ಪ ಎಣ್ಣೆದು ಕಲರ್ ಚೇಂಜ್ ಆಗಿದೆ. ಸೊ ಇವಾಗ ರೈಸು ಆಗಿದೆ ಆ್ಯಂಡ್ ಆ ಸೈಡಲ್ಲಿ ಫ್ರೈ ಇನ್ನೊಂದು ಸ್ವಲ್ಪ ಗಟ್ಟಿಗಾಗಬೇಕು ಥಿಕ್ನೆಸ್ಸು, ಹಾಗಾಗಿ ಇನ್ನೂ ಫ್ರೈ ಅಲ್ಲಿ ಆಗ್ತಾಯಿದೆ. ಈ ಸೈಡಲ್ಲಿ ಒಂದು ಸೈಡ್ ಒಂದು ಸರಿ ಆಗಲೇ ಕಬಾಬ್ ಮಾಡಿ ತೆಗ್ದಿಟ್ಟಿದ್ದೀನಿ, ಈಗ ಇನ್ನೊಂದು ರೌಂಡ್ ಹಾಕ್ತಾಯಿದ್ದೀನಿ. ಸೊ ಈ ಕ್ಲೈಮೇಟಿಗೆ ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ ಬಜ್ಜಿ ಅಥವಾ ಕಬಾಬ್ ಈ ಥರ ಏನಾದರೂ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಯಾರಾದರೂ ವೀಡಿಯೋ ನೋಡ್ತಾಯಿದ್ರೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿ ಬಂತು, ಅದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಅಡುಗೆ ಎಲ್ಲ ಮಾಡಿದ್ಮೇಲೆ ಎಲ್ಲ ಎಲ್ಲ ಗಲೀಜಾಗಿತ್ತು ಆ್ಯಂಡ್ ಪಾತ್ರೆಗಳೆಲ್ಲ ಜಾಸ್ತಿ ಬಿದ್ದಿತ್ತಲ್ಲ. ಸೊ ನಾನೇ ಅಡುಗೆ ಮಾಡಿದ್ರಿಂದ ನಾನೇ ಎಲ್ಲ ಪಾತ್ರೆಗಳನ್ನ ಬೆಳಗಿಡ್ತಾ ಇದ್ದೀನಿ, ಹಾಗಾಗಿ ಎಲ್ಲ ಒಂದು ಬೆಳಗಿಟ್ಟಿದ್ದೀನಿ. ಆ್ಯಂಡ್ ಇದ್ರ ಮೇಲೆಲ್ಲ ಎಣ್ಣೆ ಎಲ್ಲ ತುಂಬ ಸಿಡಿದಿತ್ತು, ಹಾಗಾಗಿ ಇದನ್ನು ಎಲ್ಲ ಒರೆಸಿಟ್ಬಿಡ್ತಾ ಇದ್ದೀನಿ. ಸೊ ಆಮೇಲೆ ಒರೆಸೋದಕ್ಕೆ ಹೋದರೆ ಅದೆಲ್ಲ ಡ್ರೈ ಆಗೋದರೆ ಅದು ಹೋಗ್ಸೋದಕ್ಕೆ ತುಂಬ ಕಷ್ಟ, ಹಾಗಾಗಿ ಎಲ್ಲ ಅಡುಗೆ ಎಲ್ಲ ಆಗಿದ ತಕ್ಷಣ ಹಾಗೆ ಒರೆಸಿಟ್ಟೆ. ಆ್ಯಂಡ್ ಬನ್ನಿ ಇವಾಗ ಟೇಸ್ಟ್ ಮಾಡಿ ನಿಮಗೆ ತೋರಿಸಿ ಹೇಳ್ತೀನಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇದ್ದೀರಾ, ಸ್ವಲ್ಪ ಗ್ರೀನ್ ಬಂದಿದೆ ಅದು ಫ್ರೈ. ಆ್ಯಂಡ್ ಈ ಕಡೆ ಕಬಾಬ್ ರೆಡಿಯಾಗಿದೆ, ಫ್ರೈಡ್ ರೆಡಿಯಾಗಿದೆ ಆ್ಯಂಡ್ ರೈಸನ್ನು ಸಹ ರೆಡಿಯಾಗಿದೆ. ಸೊ ಇವಾಗ ನಾನು ನಿಮಗೆ ಟೇಸ್ಟ್ ಮಾಡಿ ಹೇಗಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಸೊ ಈ ವಿಡಿಯೋ ತೆಗ್ದು ಆಲ್ಮೋಸ್ಟ್ ಒಂದು 3 to 4 days ಆಗ್ತಾ ಬಂತು. ಬಟ್ ಈ ವಿಡಿಯೋ ಈಗ ನಾನು ಎಡಿಟ್ ಮಾಡ್ತಾ ಇದ್ದೀನಿ, ನನ್ನ ಬಾಯಿನಲ್ಲಿ ನೀರು ಬರ್ತಾಯಿದೆ, ಅಷ್ಟು ಸಕ್ಕತ್ತಾಗಿ ಬಂದಿತ್ತು ಟೇಸ್ಟು. ಸೊ ಬನ್ನಿ ಇವಾಗ ಎಲ್ಲ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ, ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ.
ಚಿಕನ್ ಪೀಸಸ್ಸು ಅಷ್ಟೇ ತುಂಬ ಚೆನ್ನಾಗಿ ಬೆಂದಿತ್ತು, ಒಳ್ಳೆ ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾಯಿತ್ತು. ಸೊ ಆ ಪೆಪ್ಪರ್ ಟೇಸ್ಟೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ ಆ್ಯಂಡ್ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸೊ ಹಾಗಾಗಿ ಇದು ಗ್ರೀನ್ ಕಲರಲ್ಲಿ ಬಂದಿದೆ. ನಿಮಗೆ ರೆಡ್ ಕಲರ್ ಬೇಕು ಅಂತಂದರೆ ಮನೆಯಲ್ಲಿ ಮಾಡಿರ್ತಾರಲ್ಲ ಮಸಾಲದ ಐಟಮ್ಗಳು, ಸೊ ಅದನ್ನು ಹಾಕಿದ್ರೆ ರೆಡ್ ಬರುತ್ತೆ. ಆ್ಯಂಡ್ ಇಲ್ಲಿ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಬಿಸಿ ಬಿಸಿ ರೈಸ್ ಹಾಕ್ಕೊಂಡು, ಬಿಸಿ ಬಿಸಿ ಫ್ರೈ ಹಾಕ್ಕೊಂಡು ತಿಂದೆ, ಸೂಪರಾಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನೆಕ್ಸ್ಟ್ ವ್ಲಾಗ್ ಬರುತ್ತೆ ಈ ರೆಸಿಪಿದು, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.